Karnataka Pradesh Congress ಸಮಿತಿ ಹಿಂದುಳಿದ ವರ್ಗಗಳ ವಿಭಾಗ ಪ್ರಾಥಮಿಕ ಶಿಕ್ಷಣ ಹಾಗೂ ಹಿಂದುಳಿದ ವರ್ಗಗಳ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಮಧು ಬಂಗಾರಪ್ಪನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಕಾಂಗ್ರೆಸ್ ಮುಖಂಡರಾದ DSS Raju.
ದೇವರ ಮುಂದಿನ ಹೆಚ್ಚಿನ ರೀತಿಯಲ್ಲಿ ಸನ್ಮಾನ ಮಾಡೋ ಮುಖಾಂತರ ಅವ್ರು ಮಾಡ್ತಕ್ಕಂಥ, ಅವ್ರ ತಂದೆಯವ್ರು ಮಾಡ್ತಕ್ಕಂಥ ಕೊಡುಗೆ ಒಂದಲ್ಲ ಎರಡಲ್ಲ, ಸುಮಾರು ನೂರಾರು ಕೊಡುಗೆ ಮಾಡಿದ್ರು ನಮ್ಮ ಬಂಗಾರಪ್ಪನವರು. ಅವರ ಕುಡಿಯಾದಂತ ನಮ್ಮ ನಿಜವಾದ ಬಂಗಾರಪ್ಪನಿಗೆ ಬಂಗಾರದ ಮನುಷ್ಯನೇ ಇವರು. ಯಾರು? ಮಧು ಬಂಗಾರಪ್ಪನವರು. ಅವರು ಈ ದಿನ ಏನ್ ನಮ್ಮ ಆಫೀಸ್ಗೆ ಬಂದು ಖುದ್ದಾಗಿ ಭೇಟಿಯಾಗಿ ನಮಗೆಲ್ಲ ಒಂದು ನಾನು ಇದ್ದೀನಿ ನಿಮ್ಮ ಪರವಾಗಿ, ನೀವು ತಲೆ ಕೆಡಿಸ್ಕೊಂಬೇಡ್ರಿ, ಬಡವ್ರ ಪರವಾಗಿ ನಾನು ಇದ್ದೀನಿ. ಯಾವುದೇ ಒಂದು ಮಾದರಿಯಲ್ಲಿ ನಿಮಗೆ ಶಿಕ್ಷಣ ಹಿಂದುಳಿದ ಮಕ್ಕಳಿಗೆ, ಬಡ ಎಜುಕೇಶನ್ ಮಕ್ಕಳಿಗೆ ಎಷ್ಟೇ ಜನ ಇದ್ರು ನಾನು ಅವ್ರನ್ನ ಓದಿಸ್ತೀನಿ, ನೀವೆಲ್ಲ ಸಹಕಾರ ಮಾಡಿ ಹಳ್ಳಿ ಹಳ್ಳಿಗೆ ಹೋಗಿ ಗ್ರಾಮೋತ್ಸವ ಮಾಡಿ, ಎಲ್ಲಿ ಮಕ್ಕಳು ಓದ್ತಾ ಇಲ್ಲ ಆ ಮಕ್ಕಳಿಗೆ ವಿದ್ಯಾಭ್ಯಾಸ ಬೇಕು ಅಂದ್ರೆ ಓದ್ಸಕ್ಕಾಗಲ್ಲ, ಅವೆಲ್ಲ ಒಂದು ಪಟ್ಟಿ ಮಾಡಿ ಮುಂದಿನ ನನ್ ತಂದು ನನ್ ಕೊಡಿ. ಆಮೇಲೆ ಯಾರು SLC ಆಗಲಿ PUC ಮಕ್ಕಳು ಓದ್ಲಿಕ್ಕಾಗಲ್ಲ, ಇವ್ರಿಗೆಲ್ಲ ಒಂದು ಪಟ್ಟಿ ಮಾಡಿ. ಮುಖ್ಯವಾಗಿ ಹೆಣ್ಮಕ್ಳು, ಪ್ರತಿಯೊಂದು ಮನೆಯಲ್ಲಿ ಹೆಣ್ಮಕ್ಳನ್ನ ಶಿಕ್ಷಣವನ್ನು ಕೊಡಬೇಕು. ಆ ಒಂದು ನಿಟ್ಟಿನಲ್ಲಿ ನೀವು ಲೀಡರ್ಗಳು, ನೀವೆಲ್ಲ ಏನಿದ್ರು ಲೀಡರ್ಗಳು, ಇವೆಲ್ಲ ಕೆಲಸ ಮಾಡ್ಬೇಕಂತ ನಮ್ಗೆ ಒಂದು ಮಾರ್ಗದರ್ಶನ ಕೊಟ್ಟಿದ್ದಾರೆ. ಮತ್ತೆ ಹೆಣ್ಮಕ್ಳು ಯಾರಿಗಿಂತ ಏನ್ ಕಮ್ಮಿ ಇಲ್ಲ, ಹೆಣ್ಮಕ್ಳು ಒಂದ್ ಕೈ ಮೇಲೆ ಅಂತ ತೋರಿಸ್ಕೊಟ್ಟಿದ್ದಾರೆ. ಹಂಗಂತ ನುಡಿದಂತ ನಡೆದಂತ ಗ್ಯಾರಂಟಿಗಳಲ್ಲಿ ನಾವು ಮಧು ಬಂಗಾರಪ್ಪ ಅವರ ಪಾತ್ರ ತುಂಬಾ ದೊಡ್ಡದು. ಆ ಒಂದು ಕಾರಣಕ್ಕೋಸ್ಕರ ನಾವು ನಮ್ಮ ಇಂಟೆಕ್ ಪರವಾಗಿ, ನಮ್ಮ ಮಹದೇವಪುರ ಜನತೆ ಪರವಾಗಿ ನಾನು ಅವರಿಗೆ ಶುಭ ಹಾರೈಸ್ತೀನಿ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ. ಮತ್ತೊಮ್ಮೆ ಸಲ ನಿಮಗೆ ದೇವರು ನಿಮಗೆ ಸಕಲ ಆರೋಗ್ಯ, ಐಶ್ವರ್ಯ, ಆಯುಷ್ಯವನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿ ಕೆಲಸ ಮಾಡೋಕ್ಕೆ ನಮಗೂ ನೀವು ಪ್ರೋತ್ಸಾಹ ಮಾಡಿ ನಮ್ಗೆ ಕೊಟ್ಟಂತ ಭರವಸೆಗಳು ಮತ್ತು ನಮಗೆ ನೀವೇನು ಬಂದು ಇವತ್ತು ದಿವಸ ನಮ್ಮ ಖುದ್ದಾದ ಆಫೀಸ್ ಬಂದು ನೀವು ಹೇಳಿದ್ದೀರಿ, ನಿಮ್ಮ ಸದಾ ಚಿರಋಣಿ ಇರ್ತೀರ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್, ಜೈ ಕಾಂಗ್ರೆಸ್.